ಗೆದ್ದಿರುವಂತ Hanumantha ಇದೀಗ Sudeep ಸರ್ ಅವರ ಮನೆಗೆ ಊಟಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. Hanumantha ಗೆ ಬಹಳಷ್ಟು ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ವಿಶೇಷತನ ತಿಳಿಸಿದ್ದಾರೆ. 5 ಕೋಟಿ ಜನ ನಿಜಕ್ಕೂ ಕೂಡ ಕನ್ನಡಿಗರು ಅದು ಎಲ್ಲೆಲ್ಲಿಂದ ವೋಟ್ ಮಾಡಿದ್ರು ನಿಜಕ್ಕೂ ಸೂಪರ್ ಅಂತಲೇ ಹೇಳ್ಬೋದು. ಹಿಸ್ಟ್ರಿ ಕ್ರಿಯೇಟ್ ಆಗಿದೆ ಮತ್ತು ರೆಕಾರ್ಡ್ ಬ್ರೇಕಿಂಗ್ ವೋಟ್ಸ್ಗಳು. ಇಷ್ಟು ವೋಟ್ಸ್ ಇಲ್ಲಿ ತನಕ ಒಂದು ಇತಿಹಾಸ ಅಂತಲೇ ಹೇಳ್ಬೋದು, ಎಲ್ಲೂ ಕೂಡ ಬಂದೇ ಇರಲಿಲ್ವಂತೆ. ಸೊ ಅಷ್ಟು ವೋಟ್ಸ್ಗಳು Hanumantha ನಿಗೆ ಸಿಕ್ಕಿದೆ. 5 ಕೋಟಿ 23 ಲಕ್ಷ ಜನರು Hanumantha ನನ್ನ ನೋಡಿ, ಅವರ ಆಟ ನೋಡಿ ಲೈಕ್ ಮಾಡಿದ್ದಾರೆ. ಸೊ ನಿಜಕ್ಕೂ ಕೂಡ ಸೂಪರ್. Sudeep ಸರ್ಗೂ ಕೂಡ ಬಹಳಷ್ಟು ಆಶ್ಚರ್ಯ ಮತ್ತೆ ಕಂಪ್ಲೀಟ್ ಟೀಮ್ ಮೆಂಬರ್ಸ್ ಎಲ್ಲರೂ ಕೂಡ ವಿಶ್ ಮಾಡಿದ್ದಾರೆ Hanumantha ನಿಗೆ. ದುಡ್ಡು ಸಿಕ್ತು, ನೇಮ್ ಫೇಮ್ ಎಲ್ಲವೂ ಕೂಡ ಸಿಕ್ಕಿದೆ. ಜೊತೆಗೆ Sudeep ಸರ್ ಕೂಡ ಇನ್ನಷ್ಟು ಕ್ಲೋಸ್ ಆಗಿದ್ದಾರೆ. ಅವರ ಜೊತೆ ಊಟ ಮಾಡುವಂತ ಅವಕಾಶ, ಮೀಟ್ ಮಾಡುವಂತ ಅವಕಾಶ, ಒಟ್ಟಿಗೆ ಕಳೆಯುವಂತ ಅವಕಾಶ ಅಂತ ಹೇಳ್ಬೋದು. ಮನೆಯಲ್ಲಿ ಸಮಯ ಕಳೀತಾರೆ. Hanumantha ನ ಮದುವೆಗೂ ಕೂಡ ಖಂಡಿತವಾಗಿಯೂ ಕೂಡ Sudeep ಸರ್ ಬಂದೇ ಬರ್ತಾರೆ. ಸೊ ಎಲ್ಲರೂ ಕೂಡ ಅಷ್ಟೇ. Sudeep ಸರ್ ಅವರ ಪತ್ನಿ ಪ್ರಿಯಾ ಮೇಡಮ್ಗೂ ಕೂಡ ಖುಷಿ ಆಯಿತು, ಸಾನ್ವಿ ಅವ್ರಿಗೂ ಕೂಡ ಖುಷಿ ಆಯಿತು. ಅವರು ಕೂಡ ನೋಡ್ತಾ ಇದ್ರು ಎಪಿಸೋಡ್ಗಳನ್ನೆಲ್ಲ, ತುಂಬಾ ಸಪೋರ್ಟ್ ಮಾಡಿದ್ದಾರೆ. Hanumantha ನಿಜಕ್ಕೂ ಕೂಡ ಸೂಪರ್ ಲಕ್ಕಿ ಅಲ್ವಾ? ನಿಮಗೂ ಕೂಡ ಖುಷಿ ಆಯ್ತು. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ Hanumantha ಕಂಪ್ಲೀಟ್ ಆಗಿ ಒಂದು ವರ್ಷಗಳ ಕಾಲ ಬ್ಯುಸಿ ಆಗಿರ್ತಾರೆ. ಬೇರೆ ಬೇರೆ ಶೋ ಆಗಿರ್ಬೋದು, ಸಿನಿಮಾಗಳಲ್ಲಿ ಆಡೋಕೆ ಅವಕಾಶಗಳ ರೀತಿ ಎಲ್ಲವೂ ಕೂಡ ಆಫರ್ಗಳು ಬರ್ತಾ ಇದೆ. ಈಗ ಎಂದಿನಂತೆ ಕೆಲಸಕ್ಕೆ ಮರಳಿದ್ದಾರೆ. ಶೂಟಿಂಗ್, ಬೇರೆ ಬೇರೆ ರೀತಿ ಏನಾದರೂ ಕಾರ್ಯಕ್ರಮ ಎಲ್ಲವೂ ಕೂಡ ಅಟೆಂಡ್ ಮಾಡ್ತಾರೆ ಮತ್ತು ಇಂಟರ್ವ್ಯೂಗಳಲ್ಲೂ ಕೂಡ ಅಟೆಂಡ್ ಮಾಡ್ತಾ ಇದ್ದಾರೆ Hanumantha. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? Hanumantha ನ ಆಟವೂ ಕೂಡ ಚೆನ್ನಾಗಿತ್ತು. ನೇಮ್ ಫೇಮ್ ಅನ್ನ ಈಗ ಪಡ್ಕೊಂಡಿದ್ದಾರೆ.